ಆ, ಎಲ್ಲರಿಗೂ ನಮಸ್ಕಾರ. ಆ, ಬೆಳಗಾವಿ ಜಿಲ್ಲೆನಲ್ಲಿ ಆ, ಹಿಂದಿನ ಒಂದು ನಾಲ್ಕೈದು ದಿವಸದಿಂದ ಆ, ಮಳೆ ಆಗ್ತಾ ಇದೆ. ಅದರಿಂದ ನಾವು ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿಗಳು, ಎ ಸಿ, ತಹಶೀಲ್ದಾರ್ಗಳು, ಅದೇ ರೀತಿ ಪೊಲೀಸ್ ಇಲಾಖೆದವರು, ನಮ್ಮ ಎಸ್ ಪಿ ಮತ್ತು ವಿವಿಧ ಎಲ್ಲ ಆ, ಇಲಾಖೆ ಮುಖ್ಯಸ್ಥರು, ಸಿ ಇ ಅವರು, ನಾವೆಲ್ಲರೂ ಸೇರಿ ಆ, ಒಂದು ನಾಲ್ಕೈದು ಮೀಟಿಂಗು ಮಾಡಿದ್ದೀವಿ. ಪ್ರತಿ ಒಂದು ತಾಲೂಕಿಗೆ ಹೋಗಿ ಭೇಟಿ ಮಾಡಲಿಕ್ಕೂ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಆ, ಸದ್ಯಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಆ, ಮಳೆಯಿಂದ ಯಾವುದೇ ತೊಂದರೆ ಇಲ್ಲ. ಈಗ ಮೂರು ರಿವರ್ ಸಿಸ್ಟಮ್ಸ್ ನಮ್ಮಲ್ಲಿ ಬರುತ್ತೆ. ಒಂದು ಘಟಪ್ರಭಾ, ಇನ್ನೊಂದು ಮಲಪ್ರಭಾ ಮತ್ತು ಮೂರನೇದು ಕೃಷ್ಣ. ಕೃಷ್ಣ ನದಿ ಕ್ಯಾಚ್ಮೆಂಟ್ ಏರಿಯಾನಲ್ಲಿ ಆ, ಮಹಾರಾಷ್ಟ್ರದಿಂದ ಏನು ನೀರು ಬರುತ್ತೆ, ಆ, ಅದರಿಂದ ನಮಗೆ ಇಲ್ಲಿ ಎಫೆಕ್ಟ್ ಆಗುತ್ತೆ. ಬಟ್ ಕೃಷ್ಣ ನದಿದು ಕ್ಯಾರಿಂಗ್ ಕೆಪಾಸಿಟಿ ಏನಿದೆ, ಎರಡು ಲಕ್ಷ ಕ್ಯೂಸೆಕ್ ಮೇಲೆ ಇದೆ. ಸೊ ಸದ್ಯಕ್ಕೆ ಬರೀ ಒಂದು ಅರವತ್ತೈದು ಸಾವಿರ ಕ್ಯೂಸೆಕ್ ಇನ್ಫ್ಲೋ ಇದೆ. ಸೊ ಸ ಕೃಷ್ಣ ರಿವರ್ ಬೇಸಿನಲ್ಲಿ ಯಾವುದೇ ತೊಂದರೆ ಇಲ್ಲ. ಆ, ಘಟಪ್ರಭಾ ನಾನು ಹೋಗಿ ಪರ್ಸ್ನಲಿ ಅಲ್ಲಿ ವೀಕ್ಷಣೆ ಮಾಡಿದ್ದೀನಿ. ಅಲ್ಲಿ ಮೂರು ರಿವರ್ ಸಿಸ್ಟಮ್ಸ್ ಹೋಗಿ ಸೇರುತ್ತೆ. ಒಂದು ಆ, ಮಾರ್ಕಂಡೇಯ ಮತ್ತು ಹಿರಣ್ಯಕೇಶಿ ಹಾಗೂ ಘಟಪ್ರಭಾ. ಇವೆಲ್ಲ ಸೇರಿ ಹಿಡಕಲ್ ಡ್ಯಾಮಲ್ಲಿ ಹೋಗಿ ಸೇರುತ್ತೆ. ಹಿಡಕಲ್ ಡ್ಯಾಮ್ದು total gross F R L ಅಲ್ಲಿ ಆ, ಐವತ್ತಾರು ಟಿ ಎಮ್ ಸಿ ನೀರಲ್ಲಿ, ಐವತ್ತೊಂದು ಟಿ ಎಮ್ ಸಿ ನೀರನ್ನು ಅಲ್ಲಿ ಸಂಗ್ರಹಣೆ ಮಾಡಲಿಕ್ಕೆ ಆಗುತ್ತೆ. Gross capacity.